ವಸ್ತುವನ್ನು ಕೂಡ ನಮ್ಮ ನಮ್ಮ ದೀನ್ ಹೇಳುತ್ತದೆ, ಅದೇ ರೀತಿ ಪಾಲಿಸಿಕೊಂಡು ಹೋಗಬೇಕು. ನಾವು ಐದು ಹೊತ್ತು ನಮಾಜ್ ಮಾಡುತ್ತೇವೆ. ಐದು ನಮ ಹೊತ್ತು ನಮಾಜ್ ಮಾಡುವ ಕಾರಣ ಏನು? ಈಗ ಮೌಲಾನಾನವರೆಲ್ಲ ತಫ್ಸೀರ್ ಆಗಿ ಹೇಳಿದ್ದಾರೆ. तफसीर से वो कह के गए हैं, हर चीज मोहम्मद सल्लल्लाहु अलैहि वसल्लम का पैदा हुए उस दिन से लेकर जब भी नबूवत मिली उस दिन से लेकर अभी मैं वो ಈಗ ನಾನು ಅದೆಲ್ಲ ಹೇಳ್ಲಿಕ್ಕೆ ಹೋದ್ರೆ ತುಂಬಾ ಸಮಯವಾಗುತ್ತದೆ. ನಾನು ಹಲವಾರು ಸಲ ಉಮ್ರವನ್ನು ಮಾಡಿದ್ದೇನೆ, ಹಜ್ ಕೂಡ ಮಾಡಿದ್ದೇನೆ. ನನ್ನ ಮನಸ್ಸು ಅಲ್ಲಿ ಇರಲಿಕ್ಕೆ ಬಯಸುತ್ತದೆ. ಅಂತ ಒಂದು ಆ ಶಾಂತಿಯ ಆ ಒಂದು ಊರಾಗಿದೆ ಮಕ್ಕಾ ಮದೀನಾ. ಅಲ್ಲಿ ಸತ್ಯವೇ ನಡೀತದೆ, ಅಸತ್ಯ ನಡೆಯುವುದಿಲ್ಲ. ಆ, ಇನ್ನು ಈ ವಿಷಯದಲ್ಲಿ ನಾನು ಹೆಚ್ಚು ಮಾತಾಡಲು ಬಯಸುವುದಿಲ್ಲ. ಒಂದು ಒಂದೇ ಮಾತನ್ನು ನಾನು ಹೇಳಿ ನಿಮಗೆಲ್ಲ ಹೇಳುತ್ತೇನೆ. ಏನಂದ್ರೆ, ನಾವು ಸೋದರತೆಯನ್ನು ಸಾರಿಸಬೇಕು. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ನಾವು ಯಾರು ಆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಆ ಸರ್ದಾರ್ಜಿ ಎಲ್ಲ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಾಗಿ ನಾವು ಬಾಳ್ಬೇಕು. ಇದನ್ನು
ಸಮಾಜದ ದುರ್ಬಲ ವರ್ಗ ಕನಸುಗಳ ಮೂಟೆಯನ್ನು ಕಟ್ಟಿ ನನಸಿನ ಕಡೆ ದಾಟಿದಾಗ, ಕಳಂಕಿತರ ತಡೆ ಸಾಧನೆಗೆ ಅಡ್ಡಿಯಾದಾಗ ಅವರಿಗೆ ನೆರವಿಗೆ ಕಿವಿ ಅಲಿಸಲು ಸನ್ನದ್ಧಗೊಂಡ ಸಮಾಜ ಸೇವಕ, ಬಡವರ ಪಾಲಿನ ಆಶಾಕಿರಣ, ಈ ನಾಡಿನ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ.
سيدي خير النبي، الصلاة على النبي العربي، أنت أم أم.